ಜನ ತುಂಬ ರೋಡಲ್ಲಿ ಸ್ಪೀಡ್ ಆಗಿ ಗಾಡಿ ಹೊಡ್ಸ್ಕೊಂಡು ಜೋರಾಗಿ ಸೌಂಡ್ ಬರ್ಸ್ಕೊಂಡು ಅವ್ರನ್ನವ್ರೆ ಹೀರೋ ಅನ್ಕೊಂತಿರ್ತಾರೆ. ಆದ್ರೆ ಅವ್ರಿಗೇನ್ ಗೊತ್ತು, ಅದೇ ರೋಡಲ್ಲಿ ನಡ್ಕೊಂಡು ಹೋಗೋ ಜನ ಅವ್ರ ಅಮ್ಮನ್ನ ಅವ್ರ ಅಕ್ಕನ್ನ ಎಷ್ಟ್ ಗ್ಯಾಪ್ನಿಸ್ಕೊಂತಾರೆ ಅಂತ.
ಅಣ್ಣ, ಮೂರ್ ದಿವ್ಸ ಆಯ್ತು ಅಣ್ಣ ಊಟ ಮಾಡ್ಲಾರ್ದೆ. ಹತ್ತು ರೂಪಾಯಿ ಇದ್ರೆ ಕೊಡು ಅಣ್ಣ.
ಮೊದ್ಲೇ ಗಿರಾಕಿ ಎಲ್ಲ ಮುಂಜಾಳಿಂದ ಏನ್ ಕಿರಿಕಿರಿ ಅಲ್ಲಿ ನಿಮ್ದು ತೋ.
ದೇವ್ರ ಒಳ್ಳೇದ್ ಮಾಡ್ಲ ಅಣ್ಣ ನಿನಗೆ.
ಆಯ್ತು ಹೇಳ ಹೋಗು.
ಏ, ಒಂದ್ ಫುಲ್ ಚಾ ತೊಂಬಾರೋಲಿ.
ಏ, ಚಾ ಹನ್ನೆರಡು ರೂಪಾಯಿ ಐತಲೇ.
ಅಣ್ಣ ಅಣ್ಣ, ಇನ್ನ ಎರಡ್ ರೂಪಾಯಿ ಕೊಡು ಅಣ್ಣ ಅಣ್ಣ.
ಹಲೋ.
ಹಾ.
ಹಾ, ಎಲ್ಲಿ?
ಮಚ, ಇನ್ಮೇಲೆ ನಂಗೆ ಫೋನ್ ಮಾಡ್ಬೇಡ, ನಾನು ಯಶಸ್ವಿನ ದಾರಿಲಿ ಹೋಯ್ತಾ ಇದೀನಿ.
ಹಾಗೆ ಅಲ್ಲಿ ಮುಂದೆ ರೈಟ್ ತಗೋ, ನಾನು ಯಶವಂತ್ ಮನೇಲಿ ಇದ್ದೀನಿ. ಮಚ, ಅವನಿಗೆ ಬತ್ತಾ ಒಂದ್ ವಿಮಲ್ ತಂದ್ಬಿಡಕ್ ಹೇಳು.
ನಿಮ್ ಕ್ಲಾಸಲ್ಲಿ ಎಲ್ಲರೂ ಫೇಲ್ ಆಗಿದ್ದೀರಾ. ಒಬ್ರು ಇರ್ತಾರೆ ಫೇಲು, ಇನ್ನೊಬ್ರು ಇರ್ತಾರೆ ಅಲ್ಟ್ರಾ ಫೇಲು. ರೋಡಲ್ಲಿ ನಾಯಿ ಹುಚ್ಚೋಯ್ತಿತ್ತು. ಹಾ, ಮ್ಯಾಚ್ ಆಗಿಲ್ಲ ಸರ್ ಇದು. ಹೌದಾ, ಬಾ ಮತ್ ಮ್ಯಾಚ್ ಮಾಡು. ಇರಕ್ಕೆ ಆಗಲ್ಲ ಸರ್. ಸೆಟ್ಟಿಂಗ್ ಹೋದ್ಲು ಡೇಟ್ಗೆ. ಅಂಡ್ ಇದು ನನ್ ಮಚ್ಚ ಇದು. ಅಂಡ್ ಇದು ಹಾ ಮಾಡ್ದೆ ಸರ್. ಇವತ್ತಿಗೆ ಸಾಕು, ಆ ಕಡೆ ನಾಳೆ ಮಾಡ್ತೀನಿ. ಇದು ನಾನಾ? ಹಾ ಸರ್, ಹಿಂಗೆ ಕರೆಕ್ಟ್ ಮಾಡಿದಲ್ಲ. ಟೆನ್ನಿಸ್ಗೆ ಬಾಲ್ ನಡಿ, ಕುತ್ಕೊ ನಡಿ. ನನ್ನೇನ್ ಚೂತಿ ಅನ್ಕೊಂಡಿದ್ಯಾ ನೀನು? ಓಲೆ ಬಿಡು, ನನ್ನೇನೋ ಅನ್ಕಂಡೆ. ಇದು ಲೂಡೋ, ಇದು ಲೌಡೆ ಅಲ್ಲ. ಲೌಡೆನಾ ನಾನು? ಏ ಒಲ್ಲ ಮಚ್ಚ, ಲೂಡೋ ಲೂಡೋ ಆಡಕ್ ಕರಿತಿದ್ದೆ ಮಚ್ಚ ನಿನ್ನ.
ಏನ್ ಮಗ, ರಾತ್ರಿ ಮೆಸೇಜ್ ಮಾಡ್ಬಿಡ್ತೆ, ನನ್ನ ಇಷ್ಟಪಡ್ತಾ ಇದ್ದೀಯ ನೀನು? ಅಯ್ಯೋ ಮಗ, ನೀ ಎಣ್ಣೆ ಜಾಸ್ತಿ ಆಗ್ಬಿಟ್ಟಿತ್ತು. ಗರ್ಲ್ ಫ್ರೆಂಡ್ಗೆ ಮೆಸೇಜ್ ಮಾಡಕ್ ಹೋಗ್ಬಿಟ್ಟು ನೀನು ಅಂದ್ಬಿಟ್ಟೈತೆ. ನೋಡ್ಕ ಮೆಸೇಜ್ ಮಾಡ್ಬೇಕು ಅಲ್ವ ಮಗ? ಛೇ, ಈ ನನ್ನ ಮಗನ ಸೇಲ್ ಆಗ್ಬಿಟ್ಟವನೆ. ಮಗ, ನಿನ್ ಫೋನ್ ಕಳ್ದೋಯ್ತಂತಲ್ಲ, ಏನಾಯ್ತು ಮಗ? ಆ ಮಗ, ಕಳ್ತನ ಆಗೋಯ್ತು. ಹೋಗು ಮಗ, ಬೇಗ ಕಂಪ್ಲೇಂಟ್ ಕೊಡು. ಆ ಮಗ, ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ. ಕಂಪ್ಲೇಂಟ್ ಕೊಡೋದ ಅಂತ ಗಾಡಿ ನಿಲ್ಸಿದೆ, ಗಾಡಿನೇ ಕಳ್ತಬಿಟ್ಟೈತೆ. ಏನೂ ಆಗಲ್ಲ ಬಿಡು ಮಗ, ದೇವ್ರು ನೋಡ್ಕತಾನೆ. ಅದೇ ಅನ್ಕಂಡ್ ದೇವಸ್ಥಾನಕ್ಕೆ ಹೋಗಿ ಮಗ, ಚಪ್ಲಿನೇ ಎತ್ಕೊಂಡೋಗ್ಬಿಟ್ಟವ್ರೆ ಮಗ.
ಎಲ್ಲ ತಿನ್ಕೊಬಿಡು ಲೋಪರ್ ನನ್ ಮಗನೇ, ನಾಯಿ ತಿಂದಾಗ ತಿಂತಾ ಇದೆಯಲ್ಲೋ. ಥು. ಏಯ್, ಅದ್ ಯಾಕಂಗ್ ಹೊಡಿದ್ಯಾ ಅವ್ನ್ಗೆ? ಲೈ, ದನ ತಿಂದಾಗ ತಿಂತವನ, ಇನ್ನೇನ್ ಮಾಡ್ಲಿ? ಏಯ್, ಹೋಗತ್ತಾಗ ನೀನು. ಏಯ್, ಇತ್ತಾಗ ಎದ್ ಬಲ ನೀನು, ಬರ ಇತ್ತಾಗೆ ಕೂತ್ಕೋ. ಎಷ್ಟ್ ತಿನ್ಕೊಬಿಟ್ಟ ಅಂತ ಹಂಗ ಆಡ್ತಾ ಇದೀಯ ಗುರು?
ಲೋಕರ್ ನನ್ನ ಮಗನೇ, ಎಷ್ಟ್ ದಿವ್ಸ ಆಗೋಯ್ತು ನೀನ್ ಊಟ ಮಾಡಿ? ಥು, ಎದ್ದೋಗು ಎದ್ದೋಗತ್ತಾಗೆ.
ಅಕ್ಕ ಯಾರು ನೋಡ್ತಾ ಇಲ್ಲ. ಇಲ್ಲೋ ನೀನ್ ನೈಟ್ ಏನ್ ಮಾಡ್ದೆ ನಾನು? ನೀನ್ ಮಲ್ಕೊಂಡಿದ್ದಲ್ಲ ಅವಾಗ.
ಕಾಚಾಕ ಕಾಚಾಕ ಕಾಚಾಕ.
ಏನದು? ಸುರಂಗ ಮಾರ್ಗ.
ಅಪ್ಪ ದೇವ್ರೇ, ಇವನ್ನ ಕರ್ಕೊಂಬಿಡಪ್ಪ ಬೇಗ.
ಓಯ್, ಏನ್ ಹಿಂಗ್ ಹತ್ಬಿಟ್ಟೆ? ಎರಡೇ ದಿವಸದಲ್ಲಿ ಎಸ್ಕೇಪ್ ಆಗೋದ್ ನಾವ್ ಇದ್ರಿಂದ. ಇದನ್ನ ಅಗ್ಬಿಟ್ಟು ಎಲ್ಲಿಗೆ ಹೋಗ್ಬೇಕು ಅಂತ ಇದ್ಯಾ? ಪಕ್ಕದ ಸೆಲ್ಗ.
ಗೈಸ್, ನಾವ್ ಇವತ್ತು ಮಾತಾಡ್ತಿದೀವಿ ನೀರಿನ ಬಗ್ಗೆ. ನೀರ್ ತುಂಬಾ ತಣ್ಣಗಿದ್ರೆ ಚಳಿಯಿಂದ ಸಾಯಿಸುತ್ತೆ, ನೀರ್ ತುಂಬಾ ಬಿಸಿ ಇದ್ರೆ ಉರಿಯಿಂದ ಸಾಯಿಸುತ್ತೆ, ನೀರ್ ಜಾಸ್ತಿ ಇದ್ರೆ ಮುಳುಗ್ಸಿ ಮುಳುಗ್ಸಿ ಸಾಯಿಸುತ್ತೆ, ನೀರ್ ಕಮ್ಮಿ ಇದ್ರೆ ಒಣಗ್ಸಿ ಒಣಗ್ಸಿ ಸಾಯಿಸುತ್ತೆ. ಸೊ ಇದ್ರ ಪ್ರಕಾರ ನೀರು ಮಿಂಡ್ರಿಗುಟ್ಟಿದ್ದು. ನಮ್ಮ ದೇಹದಲ್ಲಿ ಎಪ್ಪತ್ ಪರ್ಸೆಂಟ್ ಭಾಗ ಬರೀ ನೀರೇ ತುಂಬಿದೆ. ಸೊ ನಾವು ಮಿಂಡ್ರಿಗಳೇ. ಅಂಡ್ ಹಂಗೆ ನಮ್ ಭೂಮಿಲಿ ಕೂಡ ಎಪ್ಪತ್ ಪರ್ಸೆಂಟ್ ಭಾಗ ಬರೀ ನೀರೇ ತುಂಬಿದೆ. ಹಂಗಂದ್ರೆ ಭೂಮಿ ಕೂಡ.
ಮಚ್ಚ, ನಿಂಗೆ ಈ ಪರಿಸ್ಥಿತಿ ಯಾರೋ ಮಾಡಿದ್ದು ಮಚ್ಚ?
ಆಕಾಶದಲ್ಲಿ ಎರಡು, ಕೆಳಗಡೆ ಒಂದ್ ತೋಡು, ಮನೆಗೆ ಒಂದ್ ಗೋಡೆ, ಸೈಡ್ ಹೋಗೋ ಲೌಡೆ. ಏನ್ ಅಕ್ಕ ನೋಡಿದ್ರೆ ಹಂಗೆ ಹೋಗ್ಬೇಕು.
ಓಯ್ ಕರಿಯ, ಬಾರ ಇಲ್ಲಿ, ಶೇಕ್ ಹ್ಯಾಂಡ್ ಕೊಡು.
ಏ ಚಪ್ರಿ ಓನರ್ ಕಣ್ಬಿಟ್ಟು ನನ್ ಕರಿಯಲ್ಲ ಬಿಳಿಯ ಹ್ಯಾಂಡ್ ಅಪ್ಪ ಒಳ್ಳೆ ನಿನ್ ಕಾಲ್ ಕೊಡ್ತೀನಿ ತಗೋ, ಹಿಡ್ಕೊ ಹಿಡ್ಕೊ ಹಿಡ್ಕೊ, ಏ ಹಿಡ್ಕೊಳೋ.
ಓ ಆಯ್ತಾಯ್ತು, ಬಿಳಿಯ ಶೇಕ್ ಹ್ಯಾಂಡ್ ಕೊಡು. ಆ ಕೊಡು ಕೊಡು ಕೊಡು. ಆ ಅದು ಗುಡ್ ನೈಟ್.
ಏ ಅದು ಗುಡ್ ಬಾಯ್ ಕಣೋ, ಬಿಡೋ ಕಾಲ್ ಪೌಡೆ ಲೌಡ ಕೊಡ್ತೀನಿ ನಾನು.
ಕೊಡು ಕೊಡು, ಇನ್ನೊಂದ್ ಸರಿ ಕೊಡು. ಓಯ್ ಓಯ್, ಸೈಡ್ ಸೈಡ್ ಬೇವರ್ಸಿ ಬೀದಿ ನಾಯಿ, ಏನೋ ಗುರಾಯಿಸ್ತೀಯಾ?
ಏನಿಲ್ಲ ನಾ ನೈಟ್ ನೋಡ್ಕಂತೀನಿ.
ಈ ಬೀದಿ ನಾಯಿಗಳದ್ದು ಒಂದ್ ಕಾಟ ಗುರು. ತೂ
ನನ್ಗೆ ಬೆಳಗ್ಗೆ ಹೊತ್ತು ರೋದನೆ ಕೊಡ್ತೀಯ ಬೇವರ್ಸಿ ಗೋಳಿ ಮಗನೇ. ಬಿಸ ಬಿಸ ನಮ್ಮನ್ ಕಿತ್ಲೆ ಎಲ್ಲ ನಮ್ಮನ್.
ಮಚ್ಚ, ಸೀಟ್ ಹೆಂಗ್ ಕೊಡ ಬಿಡೋಣ, ಮನೆಗ್ ಬೆಟ್ಟ ಬಿಡುತ್ತೆ.
ಈ ಬೋಳಿ ಮಕ್ಕಳ ಮಾತ್ ಕೇಳಿ ತೋಟದಲ್ಲಿ ಯಾರಿಲ್ಲ ಅಂತೇಳಿ ಬಂದು ಲೌಡ ಓನರ್ ಬೇರೆ ಅಲ್ಲಿ ಕಾರಲ್ಲಿ ಕೂತ್ಕೊಂಡು ಝೂಮ್ ಆಗ್ತಿದ್ದಾನೆ. ಜೋಳ ಬೇರೆ ಆ ಕಡೆ ಬಿಟ್ಟೋಗಂಗು ಇಲ್ಲ, ತಗೊಂಡೋಗಕ್ಕೂ ಆಯ್ತೀರಾ. ನಾವು ಬೇರೆ ಮೂರ್ ಜನ ಇದ್ದೀವಿ, ಒಂದು ಮಿಸ್ ಆದ್ರೂ ಇನ್ನೊಬ್ಬ ಬಂದು ನಂದಕ್ಕೆ ಭಯ ಆಗ್ತಾನೆ. ಲೌಡ ಎತ್ಕೊಂಡು owner bye bye owner sorry.
So ಬನ್ನಿ ಗೈಸ್, ನಿಮ್ಗೆ ನನ್ನ ಫ್ರೆಂಡ್ಸ್ ನ ಮೀಟ್ ಮಾಡಿಸ್ತೀನಿ. ಬ್ರೋ ನಿಮ್ ಹೆಸರು?
ನನ್ನ ಹೆಸರು ಬಾತ್ಕೋಳಿ, ಕಡ್ಡಿ ಎತ್ತಿ ಕಿಡ್ಕೊಳ್ಳಿ.
ಓಕೆ ಬ್ರೋ, ನೀವು? ನನ್ನ ಹೆಸರು ಕಾಕ್, ಬೆಳ ಬೆಳಗ್ಗೆ ಮಾಡ್ತೀನಿ ರಾಕ್.
ಓಕೆ ಬ್ರೋ, ನೀವು?
ನನ್ನ ಹೆಸರು ಬೆಕ್ಕು, ಇನ್ನೊಂದ್ ಬಟ್ಲು ಬಿಯರ್ ಬೇಕು.
ಓಕೆ ಬ್ರೋ, ನಿಮ್ಮ ಹೆಸರು?
ನನ್ನ ಹೆಸರು ನಾಯಿ, ಸೈಡ್ ಹೋಗ್ ಸಾಯಿ.
ಬ್ರೋ ನೀವು?
ನಾಯಿ ಹಂದಿ ತರ ಕಾಣಿಸ್ತೀನಿ ಅಲ್ಲೇ ಬೆವರ್ಸಿ, ನಾನು ನಾಯಿ.
ಹೆಣ್ಮಗು ಆಗಿದೆ ನಿಮ್ಗೆ.
ಓ ಯಾಕೋ ಉಚ್ಕೆ ಚಿಡ್ದೈತೆ ನಿಂಗೆ?
ಅರೆ ಮೇಡಮ್, ಕೂಲ್ ಆಗಿ, ಏಪ್ರಿಲ್ ಫೂಲ್ ಅದ್ ಮೊದ್ಲೇ ಸತ್ತೋಗಿತ್ತು. ಮಚ, ನಾನ್ ಶ್ರೀಮಂತ ಆಗೋದೆ ಅನ್ಕೋ. ಆಯ್ತು ಅನ್ಕಂಡೆ.
ಲೋ, ಎಲ್ಲ ಹೋಯ್ತಿದ್ಯಾ?
ಇವಾಗ ನಾನ್ ನಿಂತರ ಬಡವನ್ ಜೊತೆ ಇರ್ಬೇಕಾ?
ನಮಸ್ತೆ.
ಅದು ನೀನ್ ಹೇಳಬಾರ್ದು, ವರ್ಮ, ರಾಜ ರಾಜ ವರ್ಮ, ನಾವ್ ಹೇಳಬೇಕು.
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಈ ಲೋಪಾರ್ ನನ್ ಮಕ್ಕಳನ್ನ. ನನ್ನ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ, ನೀವೇ ಕಲ್ಸ್ಬೇಕು. ಈ ನನ್ ಮಕ್ಕಳು ಮೂರು ಬಿಟ್ಟು ನಿಂತ್ ಬಿಟ್ಟವ್ರಣ್ಣ.
ಅಣ್ಣ, ಯಾಕೆ ಬೆಳಗ್ಗೆ ಸ್ನಾನ ಸ್ನಾನ ಮಾಡಿಲ್ವಾ ಅಣ್ಣ?
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಲೈಕ್ ಕೊಟ್ಟು ಒಂದ್ ಫಾಲೋ ಮಾಡಿ ಶೇರ್ ಮಾಡ್ರ.
ಅಪ್ಪ ದೇವ್ರೇ, ಮಾತಾಡಪ್ಪ ಮಾತಾಡು. ಆ ಬೇರೆ ದೇಶದಲ್ಲಿ ಹುಟ್ಟಿದ ನಾಯಿಗಳೆಲ್ಲ ದೊಡ್ಡ ದೊಡ್ಡ ಮನೇಲಿ ಅವ್ರೆ, ಇದೇ ದೇಶದಲ್ಲಿ ಹುಟ್ಟಿದ್ ನಾವು ಬೀದಿ ನಾಯಿಗಳು ಆಗ್ಬಿಟ್ಟಿದೀವಿ. ಇದ್ಯಾಕೆ ದೇವ್ರು ಮಾತಾಡ್ತಿಲ್ವಲ್ಲ, ಕೇಳಿಸ್ತಿಲ್ವಾ ದೇವ್ರೆ? ಇವ್ಕೆ ಎಂತ ಸುಮ್ಕೆ ಬರಲ್ಲ. ಏ ಸುಮ್ಕಿರಲ್ಲ ಕರಿಯ, ನನಗೆ ಇವತ್ತು ಉತ್ತರ ಬೇಕು, ಎಲ್ಲರಿಗೂ ಜಾತಿ ನಾಯಿನೇ ಬೇಕು.
ಕೊಡಗು ಜಿಲ್ಲೆ ವಿರಾಜಪೇಟೆ ತಾಲೂಕಿನ ಕುಟ್ಟಂದಿ ಗ್ರಾಮದ ದೇವಯ್ಯ ಅನ್ನುವವರ ಮನೆಯಲ್ಲಿ ಕಿಂಗ್ ಕೋಬ್ರಾ ಪತ್ತೆಯಾಗಿದೆ. ನಿನ್ನೆ ರಾತ್ರಿ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಹಾವು ಕಾಣಿಸಿಕೊಂಡಿತ್ತು.
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನಸ್ಸುಂಟು, ಹೋಗ್ಲಿಕ್ಕೆ ಮನಸ್ಸುಂಟು, ನೀವು ದಾರಿ ಮಾಡಿ ಕೊಡ್ಬೇಕು.